Hello foodies, welcome to GAYU'S Kitchen. ಇವತ್ತು Motichoor ladoo ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ನಾಳೆ ಹೇಗೋ ಗಣೇಶ ಹಬ್ಬ ಇದೆಯಲ್ವಾ, ಈ ಸಲ ಈ ಲಡ್ಡು ಮಾಡಿ ನೋಡಿ. ಮಾಡೋದು ತುಂಬ ಸುಲಭ, ರುಚಿನೂ ಅಷ್ಟೇ ಅದ್ಭುತವಾಗಿರುತ್ತೆ. ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಲಡ್ಡುನ, ಎಷ್ಟು ಸಾಫ್ಟಾಗಿದೆ ನೋಡೋದಕ್ಕೆ. ನೋಡಿದ ತಕ್ಷಣವೇ ತಿಂದ್ಬಿಡ್ಬೇಕು ಅನಿಸ್ತಾ ಇದೆಯಲ್ಲ. ಈಗಲೂ ನಾನು ಎಡಿಟಿಂಗ್ ಮಾಡುವಾಗಲೂ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ರುಚಿಯಾಗಿತ್ತು. ನೀವು ಕೂಡ ನಾನು ಹೇಳೋ ರೀತಿಯಲ್ಲಿ ಟ್ರೈ ಮಾಡಿ, ನಿಮಗೂ ಇದೇ ಥರನೇ ಬರುತ್ತೆ. ಹಾಗೆ ರೆಸಿಪಿ ಟ್ರೈ ಮಾಡಿ ಆದಮೇಲೆ ನೀವು ಒಂದು ಕಮೆಂಟಲ್ಲಿ ತಿಳಿಸಿ ರೆಸಿಪಿ ಹೇಗಾಗಿತ್ತಂತ. ಬನ್ನಿ ಈಗ ರೆಸಿಪಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ಮೊದಲೇದಾಗಿ ನೋಡಿ, ಇಲ್ಲಿ ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದನ್ನೀಗ ಸ್ಟ್ರೈನರಲ್ಲಿ ಹಾಕ್ಕೊಂಡು ಸ್ಟ್ರೈನ್ ಮಾಡ್ಕೊಳ್ಳೋಣ ಇದನ್ನು. ಹಾಗೆ ರೆಸಿಪಿ ಯಾರೆಲ್ಲ ಅಂದರೆ ಮೊದಲೇ ಸಲ ನಮ್ಮ ಚಾನಲ್ನ ಭೇಟಿ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ರೆಸಿಪಿ ಎಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕು ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ನೋಡಿ, ಈಗ ಅದು ಇದಕ್ಕೆ ಒಂದು ಪಿಂಚಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಪಿಂಚಷ್ಟು ಇಲ್ಲಿ ಸೋಡಾ, ಕುಕ್ಕಿಂಗ್ ಸೋಡಾ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಬೇಕಿಂಗ್ ಸೋಡಾನ. ಈಗ ಇದಕ್ಕೆ ನೀರು ಸೇರಿಸ್ಕೊಂಡು ಬಜ್ಜಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ನಾವು ಮಾಮೂಲಿ ಮಿರ್ಚಿ ಬಜ್ಜಿ ಮಾಡ್ತೀವಲ್ಲ, ಮೆಣಸಿನ್ಕಾಯಿ ಬಜ್ಜಿ, ಆ ಹಿಟ್ಟಿನ ಅದಕ್ಕೆ ಇದನ್ನು ಚೆನ್ನಾಗಿ ವಿಸ್ಕರಿಂದ ಕಲಿಸ್ಕೊತಾ ಇದ್ದೀನಿ. ನೀವು ನಾರ್ಮಲ್ ಕೈಯಿಂದನೂ ಕಲಿಸ್ಬೋದು, ಏನಿಲ್ಲ. ವಿಸ್ಕರಿಂದ ಕಲಿಸ್ಕೊಂಡ್ರೆ ಟೈಮ್ ಸೇವ್ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಇನ್ನೊಂದು ಗಂಟುಗಳಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈಗ ಇದನ್ನೆಲ್ಲ ಕಲಿಸ್ಕೊಂಡಾಯ್ತಲ್ಲ. ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ ಆಲ್ರೆಡಿ ನಾನು, ಎಣ್ಣೆನೂ ಸಹ ಕಾದಿದೆ. ಈಗ ನಾವು ರೆಡಿ ಮಾಡಿಕೊಂಡಿದ್ವಲ್ಲ ಬ್ಯಾಟರು, ನೋಡಿ ಕನ್ಸಿಸ್ಟೆನ್ಸಿ ಹೀಗಿದ್ದರೆ ಸಾಕಾಗತ್ತೆ. ಈಗ ಇದನ್ನು ಎಣ್ಣೆಯಲ್ಲಿ ಹಾಕ್ಕೊಂಡು ನೀಟಾಗಿ ಕರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕರೆದ್ರೆ ಆಯಿತು. ನೋಡಿ, ಇದಕ್ಕೆ ಶೇಪೆಲ್ಲ ಏನಿಲ್ಲ, ಯಾವ ಶೇಪಲ್ಲಿ ಬೇಕಾದರೂ ಹಾಕ್ಕೊಬೋದು. ಈ ಥರ ಹಾಕ್ಕೊಂಬಿಟ್ಟು ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಎರಡು ಕಡೆಯೂ ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗಿರತ್ತೆ. ಲಡ್ಡು ಮಾಡೋದು ತುಂಬ ಪ್ರೋಸೆಸ್ ಇರುತ್ತೆ, ಈ ಥರ ಎಲ್ಲ ಏನೂ ಇಲ್ಲ, ನಾವು ತುಂಬ ಬೇಗನೆ ಇದನ್ನು ಮಾಡ್ಕೊಬೋದು. ನೋಡಿ, ಈಗ ಇದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಎರಡು ಕಡೆಯೂ ಬೇಯಿಸ್ಕೊಳ್ಳೋಣ. ಇದು ನೋಡಿ, ಈ ಥರ ಒಂದು ಜಾಲರಿ ಬರುತ್ತಲ್ಲ ಈ ಸ್ಪ್ಯಾಚುಲ, ಇದರಲ್ಲೂ ಸಹ ನಾವು ಬೂಂದಿ ಥರ ಹಾಕ್ಕೊಂಡು ಮಾಡ್ಕೊಬೋದು. ಬಟ್ ಅದು ಇನ್ನೂ ಪ್ರೋಸೆಸ್ ಏನಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಈಸಿ ಪ್ರೊಸೆಸಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಶೇಪ್ಲೆಸ್ಸಾಗಿ ಹಾಕ್ಕೊಂಬಿಡಿ ಎಲ್ಲನೂ ಎಣ್ಣೆ ಒಳಗಡೆ. ಒಮ್ಮೆ ಇದು ಫ್ರೈ ಆಗಿ ಆದಮೇಲೆ ಇದನ್ನು ಒಂದು ತಟ್ಟೆಗೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇದೇ ಥರ ಉಳ್ದಿರ್ತಕ್ಕಂಥ ಎಲ್ಲ ಬ್ಯಾಟರ್ನೂ ಸಹ ಈ ಥರ ಹಾಕ್ಕೊಂಬಿಟ್ಟು ಎಲ್ಲನೂ ಕರೆದು ರೆಡಿ ಇಟ್ಕೊಳ್ಳೋಣ. ಹಾಗೆ ಯಾರೆಲ್ಲ ಗಣಪತಿ ಕೂರಿಸ್ತೀರಾ, ನಿಮ್ಮಲ್ಲಿ ಗಣೇಶ ಕೂರಿಸೋ ವಾಡಿಕೆ ಇದೆಯಾ ಅಥವಾ ಮಾಮೂಲಿ ಗಣೇಶ ಮನೇಲಿ ಇರುತ್ತಲ್ವ, ಬೆಳ್ಳಿ ಅಥವಾ ಹಿತ್ತಾಳಿ ಗಣಪ, ಅದೇ ಗಣಪನ ಇಟ್ಟು ಪೂಜೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈಗ ಇದನ್ನೆಲ್ಲ ಹಾಕ್ಕೊಂಡು ರೆಡಿ ಆಗೋಯ್ತು. ಇದು ತಣ್ಣಗಾದ್ಮೇಲೆ ಕಂಪ್ಲೀಟಾಗಿ ಕೂಲ್ ಆಗಬೇಕು. ಅದಾದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ಇದನ್ನು ನೋಡಿ ಈ ಥರ ತರ್ತರಿಯಾಗಿ ರುಬ್ಕೊಂಬರ್ಬೇಕಾಗತ್ತೆ ಮಿಕ್ಸಿಯಲ್ಲಿ. Pulse mode on and off on and off ಮಾಡಿ ಈ ಥರ ರವೆ ರವೆಯಾಗಿ ರೆಡಿ ಆಗುತ್ತೆ. ಈಗ ನಾವು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪಿಂದ ಸ್ವಲ್ಪ ಜಾಸ್ತಿ ನೀರನ್ನು ಸೇರಿಸ್ಕೊಂಡು ಈಗ ಇದನ್ನು ಕಾಯಿಸ್ಕೊಳ್ಳೋಣ. ಬೇಗನೆ ಕರಗುತ್ತೆ ಸಕ್ಕರೆ, ಏನು ಟೈಮ್ ಏನು ತೊಗೊಳ್ಳೋದಿಲ್ಲ. ನೋಡಿ, ಈಗ ಇದಕ್ಕೆ ಫುಡ್ ಕಲರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು ಪಿಂಚಷ್ಟು ಫುಡ್ ಕಲರ್ ಹಾಕಿ ಆಗ ಆದಮೇಲೆ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನು ಒಂದೆಳೆ ಪಾಕ ಎರಡೆಳೆ ಪಾಕ ಆ ಥರ ಎಲ್ಲ ಬರಬೇಕಂತ ಏನಿಲ್ಲ, ಅಂಟು ಪಾಕ ಬಂದರೆ ಸಾಕಾಗತ್ತೆ. ಈಗ ನೋಡಿ, ಇದಕ್ಕೆ ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಇದು ಸೇರಿಸ್ಕೊಂಡಾದ್ಮೇಲೆ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಮೂಲಿ ನಾವು ಇದಕ್ಕೆ ಜಾಮೂನ್ ಮಾಡೋದಕ್ಕೆಲ್ಲ ಇವು ಮಾಡ್ಕೋತೀವಲ್ಲ ಪಾಕ, ಅದೇ ಥರ ಅಂಟು ಪಾಕ ಬಂದರೆ ಸಾಕಾಗತ್ತೆ. ನೋಡಿ, ಇಷ್ಟು ಬಂದರೆ ಸಾಕಾಗತ್ತೆ. ಈಗ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಈಗ ಇದಕ್ಕೆ ಪಾಕದಲ್ಲಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಇದನ್ನು ನಾವು ಕಾಯಿಸ್ತಾ ಹೋದರೆ ಆಯಿತು, ಗಟ್ಟಿ ಆಗಿಬಿಡುತ್ತೆ. ಕಡಲೆ ಹಿಟ್ಟು ಆಗಿರೋದ್ರಿಂದ ನೀಟಾಗಿ ಹೀರ್ಕೊಂಡು ಇದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈಗ ಒಂದು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ತುಪ್ಪ ಹಾಕ್ಕೊಳ್ಳಿ, ನೈವೇದ್ಯ ಮಾಡ್ತಾ ಇರೋದಲ್ಲ, ತುಪ್ಪದ ಘಮನೂ ಚೆನ್ನಾಗಿರುತ್ತೆ. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಗಟ್ಟಿ ಆಗ್ತಾ ಬರ್ತಾಯಿದೆ. ನಿಮ್ಗೆ ಆಲ್ರೆಡಿ ಕಾಣ್ತಾ ಇರ್ಬೋದು, ಪ್ಯಾನ್ ಬಿಟ್ಕೊಂಡು ಬರ್ತಾ ಇದೆ. ಇಷ್ಟಾದರೆ ಸಾಕು. ಈಗ ನೋಡಿ, ಸ್ಟವ್ನ ಆಫ್ ಮಾಡಿದ್ದೀನಿ ನಾನು. ಆಫ್ ಮಾಡಿಬಿಟ್ಟು ಇದಕ್ಕೆ ಈಗ ವಾಟರ್ ಮಿಲನ್ ಸೀಡ್ಸ್ ಬರುತ್ತಲ್ಲ, ಅದು ಒಂದು ಎರಡು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಳ್ಳಿ, ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಚೆನ್ನಾಗಿ ಅನ್ಸುತ್ತೆ. ಒಮ್ಮೆ ಇದನ್ನು ಹಾಗೆ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡೋಣ, ಕಂಪ್ಲೀಟಾಗಿ ಕೂಲಾಗಲಿ. ಈಗ ನೋಡಿ ಕೂಲಾಗಿದೆ. ಈಗ ಇದನ್ನು ಲಡ್ಡು ಕಟ್ಕೊಂಡ್ರೆ ಆಯಿತು. ಕೂಲ್ ಆಗ್ತಾ ಬಂದಂಗೂ ಅದು ಗಟ್ಟಿಯಾಗತ್ತೆ. ಸ್ಪೂನ್ ಸಹಾಯದಿಂದ ತಗೊಳ್ಳಿ, ಆವಾಗ ಲಡ್ಡು ಎಲ್ಲ ಒಂದೇ ಸೈಜಲ್ಲಿ ಬಂದ್ಬಿಡುತ್ತೆ. ಒಂದೇ ಸೈಜ್ ಇದ್ದರೆ ನೋಡೋದಕ್ಕೂ ಸಹ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಈಸಿಯಾಗಿ ಕಟ್ಕೋಬೋದು ಅಂತ. ಒಂದು ಕೈಯಲ್ಲೂ ಮಾಡ್ಕೋಬೋದು, ಅಥವಾ ಈ ಥರ ಎರಡು ಕೈನ ಬಳಸ್ಕೊಂಡು ಈ ರೀತಿ ಲಡ್ಡುನ ರೌಂಡ್ ಶೇಪ್ ಕೊಟ್ಕೊಂಡ್ರೆ ಆಯಿತು. ನೀವು ಕೂಡ ಟ್ರೈ ಮಾಡಿ. Thanks for watching.